ಓಂ ಶಾಂತಿ. ನಾನು ಆತ್ಮ ಬಾಪ್ ದಾದಾರವರ ಪ್ರಾಕ್ಟಿಕಲ್ ಪಾಲನೆಯಲ್ಲಿ ನಡೆಯುವ ಅತೀ ಭಾಗ್ಯವಂತ ಆತ್ಮನಾಗಿದ್ದೇನೆ. ವರ್ತಮಾನ ಹಾಗೂ ಭವಿಷ್ಯದಲ್ಲಿ ಕೂಡ ಮಹಾನಾಗಿದ್ದೇನೆ. ನಾನು ಬ್ರಾಹ್ಮಣ ಆತ್ಮ. ಶಕ್ತಿಗಳು ಹಾಗೂ ಗುಣಗಳಿಂದ ಸದಾ ಸಂಪನ್ನವಾಗಿದ್ದೇನೆ. ನನ್ನ ದೃಷ್ಟಿ ಹಾಗೂ ವೈಬ್ರೇಷನ್ಸ್ ಅಲೌಕಿಕವಾಗಿದೆ. ನನ್ನ ನಡತೆ, ಚೆಹರೆಯಿಂದ ದಿವ್ಯತೆ ಹಾಗೂ ಮಹಾನತೆ ಹೊಳೆಯುತ್ತಿದೆ. ಅಮೃತ ವೇಳೆಯಿಂದ ಪೂರ್ತಿ ದಿನದಲ್ಲಿ ಪ್ರತಿ ಕರ್ಮದಲ್ಲಿ ಪ್ರತಿ ಸಮಯ ನನ್ನ ಸ್ಥಿತಿ ಏಕರಸವಾಗಿದೆ. ನಾನು ಸದಾ ಅಲೌಕಿಕ ಮತ್ತು ಹರ್ಷಿತವಾಗಿರುತ್ತೇನೆ. ಸಾಧಾರಣ ಕಾರ್ಯ ಮಾಡುತ್ತಾ ಫರಿಸ್ತೆಯ ಸ್ಥಿತಿಯಲ್ಲಿ ಇರುತ್ತೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ನನ್ನ ನಡತೆ ಫರಿಸ್ತೆಯ ಸಮಾನವಾಗಿ ಇರುತ್ತೆ. ಯಾವುದೇ ಪ್ರಕಾರದ ವಿಘ್ನ ನನ್ನ ಎದುರುಗಡೆ ಬಂದರೂ ಕೂಡ ಅದನ್ನು ನಾನು ಆತ್ಮ ಅಲೌಕಿಕತೆಯಲ್ಲಿ ಪರಿವರ್ತನೆ ಮಾಡುವ ಫರಿಸ್ತೆಯಾಗಿದ್ದೇನೆ. ಏನೇ ಆಗಲಿ, ಆದರೆ ನನ್ನ ಅಲೌಕಿಕತೆ ಸದಾ ಕಂಗೊಳಿಸುತ್ತಿದೆ. ನಾನು ಸದಾ ಶುಭ ಚಿಂತನೆ, ಶುಭ ಭಾವನೆ ಇಟ್ಟುಕೊಳ್ಳುತ್ತೇನೆ. ಕಲ್ಪದ ಮೊದಲು ಕೂಡ ನಾನು ಫರಿಸ್ತೆಯಾಗಿದ್ದೆ. ಈಗಲೂ ಕೂಡ ನಾನು ಫರಿಸ್ತೆಯಾಗಬೇಕು. ನಾನು ಆತ್ಮ ಸೂಕ್ಷ್ಮವಾದ ಸೋಮಾರಿತನವನ್ನು ಕೂಡ ಆಹುತಿ ಮಾಡುತ್ತಿದ್ದೇನೆ. ಸದಾ ಅಲರ್ಟ್, ಆಕ್ಟಿವ್ ಆಗಿರ್ತೀನಿ. ಬಾಬ್ ದಾದಾರವರು ಸಾವಿರ ಕಣ್ಣುಗಳಿಂದ ನನ್ನನ್ನು ನೋಡುತ್ತಿದ್ದಾರೆ. ನನ್ನ ಮೇಲೆ ಬಹಳ ಆಸೆಯನ್ನ ಇಟ್ಟುಕೊಂಡಿದ್ದಾರೆ.
ನಾನು ಬಾಬರವರ ಮುದ್ದು ಮಗು. ಯಾವುದೇ ಮಾತಿನಲ್ಲಿ ಸೋಮಾರಿತನದಲ್ಲಿ ಬರುವುದಿಲ್ಲ. ಯಾವುದೇ ಮಾತು ಕಳೆದು ಹೋಯಿತು, ಅದಕ್ಕೀಗ ಫುಲ್ ಸ್ಟಾಪ್. ಈಗ ನನ್ನ ಪ್ರತಿ ಹಾಗೂ ಅನ್ಯರ ಪ್ರತಿ ನನಗೆ ಕೇವಲ ಶುಭ ಸಂಕಲ್ಪವಿದೆ. ಕಾರಣವನ್ನು ನಿವಾರಣೆ ಮಾಡಿ. ಮನಸ್ಸೆಂಬ ಪೇಪರನ್ನು ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇಟ್ಟುಕೊಳ್ಳುತ್ತೇನೆ. ನಾನು ಆತ್ಮ, ಸ್ವಚ್ಛ ಮತ್ತು ಸ್ಪಷ್ಟವಾಗಿರುವ ಆತ್ಮನಾಗಿದ್ದೇನೆ. ಯಾವುದೇ ಕೂಡ ಮಾತು ಕಳೆದು ಹೋಯಿತು, ಅದನ್ನು ನಾನು ಸಮಾವೇಶ ಮಾಡಿಕೊಳ್ಳುತ್ತೇನೆ. ಹಳೆಯ ಮಾತುಗಳು ಈಗ ಸಮಾಪ್ತಿ ಮಾಡಿ ನನ್ನ ಅನಾದಿ ಆದಿ ಸಂಸ್ಕಾರಗಳನ್ನು ಇಮರ್ಜ್ ಮಾಡಿಕೊಳ್ಳುತ್ತಿದ್ದೇನೆ. ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಸುತ್ತಿದ್ದೇನೆ. ಮನಸ್ಸೆಂಬ ಪಾತ್ರೆಯನ್ನು ವ್ಯರ್ಥ ಹಾಗೂ ಕಳೆದಿರುವ ವಿಷಯಗಳಿಂದ ಸ್ವಚ್ಛ ಮಾಡುತ್ತಾ ಇದ್ದೀನಿ. ಹಿಂದಿನ ಮಾತುಗಳನ್ನು ವೈಬ್ರೇಷನ್ ರೂಪದಲ್ಲೂ ಕೂಡ ನನ್ನ ಒಳಗೆ ಇಟ್ಟುಕೊಳ್ಳುವುದಿಲ್ಲ.
ನಾನು ಸಂಪೂರ್ಣವಾಗಿ ಸ್ವಚ್ಛ ಹಾಗೂ ಪವಿತ್ರವಾಗಿದ್ದೇನೆ. ನಾನು ಸದಾ ಬಾಬನ ಸ್ಮೃತಿ ಸ್ವರೂಪದಲ್ಲಿರುವ ಫರಿಸ್ತೆಯಾಗಿದ್ದೇನೆ. ನನ್ನ ನಡತೆ ಹಾಗೂ ಚೆಹರೆಯಿಂದ ತಂದೆಯನ್ನ ಪ್ರತ್ಯಕ್ಷ ಮಾಡುವ ಮಹಾನ್ ಆತ್ಮನಾಗಿದ್ದೇನೆ. ಓಂ ಶಾಂತಿ.